ಬಹು ನಿರೀಕ್ಷಿತ ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಪ್ರಕ್ರಿಯೆ ಈಗ ಮುಗಿದಿದ್ದು ಇನ್ನೇನು ಮತ ಎಣಿಕೆಗೆ ಕೆಲವೇ ಕ್ಷಣಗಳು ಉಳಿದಿದೆ ಅಂತ ಹೇಳ್ಬೋದು ಈಗಾಗಲೇ ಮತ ಎಣಿಕೆಗೆ ಭರದಿಂದ ಸಿದ್ಧತೆ ನಡೀತಾ ಇದೆ ಇನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾದ ಮತದಾನ ಪ್ರಕ್ರಿಯೆ ಸಂಜೆ ನಾಲ್ಕು ಗಂಟೆಗೆ ಮುಗಿದಿದೆ ಇನ್ನು ನಾಲ್ಕು ಸಾವಿರದ ಐದುನೂರು ಮತದಾರನ್ನು ಹೊಂದಿರುವ ಈ ಚುನಾವಣೆಯಲ್ಲಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತದಾರರು ತಮ್ಮ ಮತವನ್ನು ಚಲಾಯಿಸಿದರೆ ಅಂದರೆ ಅಂದಾಜು ಅರವತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ಅಥವಾ ಅರವತ್ತೇಳು ಪರ್ಸೆಂಟ್ನಷ್ಟು ಜನರು ಈ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವ ಮೂಲಕ ಈ ಮ ಈ ಕಾರ್ಯ ಏನು ಮತದಾನವನ್ನು ಶಾಂತಿಯುತವಾಗಿ ನಡೆಸಿಕೊಟ್ಟಿದ್ರ ಅಂತ ಹೇಳ್ಬೋದು ಯಾವುದೇ ಗೊಂದಲಗಳು ವಿವಾದಗಳು ಇಲ್ಲದೆ ಮತದಾನ ಪ್ರಕ್ರಿಯೆ ಸಾಕಷ್ಟು ಸುಲಲಿತವಾಗಿ ನಡೆದಿದೆ ಅಂತ ಹೇಳ್ಬೋದು ನೋಡ್ತಿರ್ಬೋದು ಈಗ ನಾನು ಈ ಕಡೆ ಹಿಂದ್ಗಡೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀವಿ ಈಗಾಗಲೇ ಏನು ಅಭ್ಯರ್ಥಿಗಳ ಬೆಂಬಲಿಗರು ಕಾದು ಕುಳ್ತಿದ್ದಾರೆ ಫಲಿತಾಂಶಕ್ಕಾಗಿ ಕಾದು ನಿಂತಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳು ತಮ್ಮ ನೆಚ್ಚಿನ ನಾಯಕ ಗೆಲ್ತಾರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾಗ್ತಾರೆ ಅಧ್ಯಕ್ಷರಾಗ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಕೂಡ ನಿಂತಿದ್ದಾರೆ ನೋಡ್ತಿರ್ಬೋದು ನೀವು ಈಗ ಆಲ್ರೆಡಿ ಏನು ಮತದ ಮತಗಟ್ಟೆ ಎದುರುಗಡೆ ಬೆಂಬಲಿಗರು ತಮ್ಮ ನಾಯಕನ ಗೆಲುವಿಗಾಗಿ ಸಂಭ್ರಮಿಸ್ಲಿಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು ಏನು ಹದಿಮೂರು ನಿರ್ದೇಶಕ ಸ್ಥಾನಗಳ ನಡಬೇಕಿದ್ದ ಚುನಾವಣೆಯಲ್ಲಿ ನಾಲ್ಕು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಒಂಬತ್ತು ಜನರ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆ ಪ್ರಕ್ರಿಯೆ ಹಿನ್ನೆಲೆ ಇವತ್ತು ಮತದಾನ ನಡೀತು ಇದರಲ್ಲಿ ಅರವತ್ತೇಳು ಪರ್ಸೆಂಟ್ನಷ್ಟು ಮತದಾನ ಪ್ರಕ್ರಿಯೆ ಆಗಿದೆ ಅಂತ ಹೇಳ್ಬೋದು ಏನು ಮತದಾನ ಮುಗಿದ ಹಿನ್ನೆಲೆ ಈಗಾಗಲೇ ಮತ ಮತ ಎಣಿಕೆಗೆ ಬರದ ಸಿದ್ಧತೆ ನಡೀತಿದೆ ಇನ್ನೊಂದು ಎರಡು ಗಂಟೆ ಮೂರು ಗಂಟೆಯಲ್ಲಿ ಈ ಫಲಿತಾಂಶ ಕೂಡ ಹೊರಬೀಳಲಿದೆ ಅಂತ ಹೇಳ್ಬೋದು ಕ್ಯಾಮ್ರಾಮನ್ ಸಂತೋಷ ದೇವರಾಜನ್ ದೇವರಾಜನ್ಗೆರೆ ಉತ್ತರ ಕರ್ನಾಟಕ ನ್ಯೂಸ್ ಬೀದರ್